ಬಡವ್ರ ಮಕ್ಕಳು ಬೆಳಿಬೇಕು, ಬೆಳೆಸಿ ದಯವಿಟ್ಟು. ನಮ್ಮ ಸಬ್ಸ್ಕ್ರೈಬರ್ಸ್ ತುಂಬಾ ಕಡಿಮೆ ಆಗಿದ್ದಾರೆ, ದಯವಿಟ್ಟು ಸ್ವಲ್ಪ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಿ ನಮ್ಮ ಹುಡುಗನು ಬೆಳಿಬೇಕು, ಜೊತೆಗೆ ನಾವು ಬೆಳಿಬೇಕು. ಇದನ್ನ ನಾವು ನಿಮ್ಮ ಹತ್ರ ತುಂಬಾ ಕೇಳ್ಕೊಂತ ಇದೀವಿ. ದಯವಿಟ್ಟು ಇಲ್ಲಿ ಹಿಂದೆ ಮುಂದೆ ಯಾಕೆ ಯಾಕೆ ಮಾತಾಡ್ತಾ ಇದ್ದೀರಾ? ಇಲ್ಲಿ ಮಾತಾಡ್ತಾ ಇದೀವಿ ಅಂದ್ರೆ ಸ್ವಲ್ಪ ಕೇಳಿಸ್ಕೊಳ್ಳಿ ಅದಕ್ಕೂ ಕೂಡ.
ಸರಿನಪ್ಪ, ಆಯ್ತು ಮಾತಾಡಪ್ಪ.
ಮೈಸೂರು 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 ಎದಳೆ ಎದಳೆ ಬಂದಿದ್ದೆ ಆರು ಗಂಟೆಗೆ ಮಲ್ಕೊಂಡು, ಮತ್ತೆ ಇಲ್ಲಿ ಬಂದು ಮಲ್ಕೊಂತೀಯಲ್ಲ ಅಣ್ಣ ನೀನು. ನಾವು ಮಲ್ಕೊಬೇಕು ಐದುವರೆಗೆ ಬಂದವರು.
ಎದ್ಬಾರಲೇ ಲೇ ಕರಿ ಕಾಸು ಎದ್ಬಾ. ರಾಕಿ ಬಾಯ್.
ಸ್ವಲ್ಪ ಪ್ರಸಾದ ಆಗಿದ್ಕೆ ಬಂದು ಅಣ್ಣನ ಪಕ್ಕದಲ್ಲೇ ಕುತ್ಕೊಂಡ್ಬಿಡ್ತು. ಅದು ನಾಯಿಗಿರೋ ನಿಯತ್ತು. ಕೆಲವು ನಾಯಿಗಳಿಗೆ ನಿಯತ್ತೇ ಇರಲ್ಲ.
ಮನುಷ್ಯ ಅನ್ನುವ ನಾಯಿಗಳಿಗೆ ನಿಯತ್ತೇ ಇರಲ್ಲ. ಅದೇ ನಾವು ನೋಡೋ ಒಂದೇ ಒಂದು ತುತ್ತಾಕಿ ಇದಕ್ಕೆ.
Hello guys, welcome to my new vlog. ಯಾಕೆ ಹಿಂಗ್ ಓಡೋಗ್ತೀಯಾ?
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಅಲ್ಲ, ಆರು ಗಂಟೆ ಇರೋ ಟ್ರೈನಿಗೆ ಐದುವರೆಗೆ ಕರ್ಸಿದ್ಯಲ್ಲ ನೀನು, ನಿನಗೇನು ಮನುಷ್ಯತ್ವ ಅನ್ನೋದಿದೆಯಾ?
ಐದೂವರೆ ಎಲ್ಲ ಕಣಲ್ಲಿ, ಆರು ಗಂಟೆ ಕಣೋ ಟೈಮ್ ನೋಡೋ.
ಏನು ಆರು ಗಂಟೆ ಆಗಿದೆ, ಇನ್ನ ಪ್ರದೀಪ್ ಅಣ್ಣನೇ ಬಂದಿಲ್ಲ, ಕಿಶೋರ್ ಅಣ್ಣ ಬಂದಿಲ್ಲ.
ಇನ್ನು ಐದು ನಿಮಿಷದಲ್ಲಿ ಟ್ರೈನು. ಇಲ್ಲೇ ಇದಾರೆ ಅವ್ರು, ರೀಚ್ ಇದ್ದಾರೆ. ಎಂಟೂವರೆಗೆ ಅಲ್ಲಿ ಹೋಯ್ತಾನೆ.
ಬಾ ಪಾಪು ಬಾ ಬಾ ಬಾ. ಮುಗೀತಾ ವಾಕಿಂಗು? ಎಷ್ಟು ಕೌಂಟ್ ಆಯ್ತು ವಾಚು?
ಏ ಮಲ್ಕೊಂಡಿದ್ದೆ ಕಣ ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆ. ನೀನು ಫೋನ್ ಮಾಡಿದ ಅಷ್ಟ್ರಲ್ಲಿ ನೂರ ಇಪ್ಪತ್ತೆಂಟು ಕೌಂಟ್ ಆಗೈತೆ, ಹೆಂಗಿದೆ ಗೊತ್ತಿಲ್ಲ.
ಶಬಾಷ್, ಮಲ್ಕೊಂಡ್ರೆ ಕೌಂಟ್ ಆಗುತ್ತೆ ವಾಚ್ ಅದು. ನಾವು ಎಲ್ಲಣ್ಣ ಇದೆಯಾ? ಟೈಮ್ ಬಂತು, ಬೇಗ ಬಾರಣ.
ಇಲ್ಲ, ನಾವು ಕೆಂಗೇರಿ ರೈಲ್ವೆ ಸ್ಟೇಷನ್ ಅಲ್ಲೇ ಇರೋದು. ಟ್ರೈನ್ ಬಂದ್ರೆ ನಮಗೂ ಗೊತ್ತಾಗತ್ತೆ. ಹಿಂಗ್ ಬಿಡ್ರಿ, ಇರ್ರಿ ಎರಡ್ ನಿಮಿಷ.
ಎಲ್ಲಿದ್ದೀರಲ್ಲ? ನಾವು ಸ್ಟೇಷನಲ್ಲೇ ವೆಯ್ಟ್ ಮಾಡ್ತಾ ಇದೀವಿ ಅರ್ಧ ಗಂಟೆಯಿಂದ. ನೀವು ಇನ್ನೂ ಬರೋಕೆ ಎಷ್ಟೊತ್ತು ಬೇಕು?
ಕಂಗ್ರಾಚುಲೇಷನ್ಸ್ ಪ್ರದೀಪ್ ಅಣ್ಣನ್ ಕೇಳ್ಬೇಕು ಈ ಕ್ವಶನ್, ನಾನು ಅನ್ನಲ್ಲ.
ಪ್ರದೀಪ್ ಅಣ್ಣ ಇಲ್ಲಿ, ಪ್ರದೀಪ್ ಅಣ್ಣಂಗೆ ಫೋನ್ ಕೊಡು.
ಅಣ್ಣ ಏ ಬಂದೇ ಇರ್ಲಾ.
ಎಷ್ಟೊತ್ತಣ್ಣ ಬರೋಕೆ?
ಏ ಇನ್ನೂ ಸಿಗರೇಟ್ ಹೊಡಿತಾವ್ರೆ ಅನ್ಸುತ್ತೋ, ಟ್ರೈನ್ ಬತ್ತಾಯ್ತು.
ನೋಡ್ ನೋಡು, ಸೌಂಡ್ ಬಂತು, ಟ್ರೈನ್ ಬಂತು.
ಬಂದು ಟ್ರೈನ್ ಬಂತು, ಬೇಗ ಬನ್ನಿ. ಬಂತು ಬಂತು.
ಹಾ.
ಏಯ್ ಏಯ್ ಮನೆ ಐಡಿಯಾ ಯಾವ ನನ್ನ ಮಗ ಐಸ್ ಕ್ರೀಮಲ್ಲಿ ಕರ್ಸಿದ್ಯಲ್ಲ.
ಐದುವರೆಗೆ ಬಂದಿದ್ದೀವಿ ನಾವು, ಆರು ಗಂಟೆ ಇರೋ ಟ್ರೈನಿಗೆ.
ಏ
ಈ ಕಿರಣಣ್ಣ ಮಾಡೋದೆಲ್ಲ ಒಂದೊಂದಲ್ಲ.
ಯಾಕ್ರಿ ಇಷ್ಟೊತ್ತಿಗೆ?
ಈ ಹೆಲ್ಪಿಂಗ್ ನೇಚರ್ ನೋಡಿ, ಹೆಲ್ಪಿಂಗ್ ನೇಚರ್ ನೋಡ ನಮ್ಮ ಅಣ್ಣಂದು. ಅಣ್ಣ ಹಂಗೆ ಹತ್ತಿಸ್ಬಿಟ್ಟು ಬಾ ಬೇಗ. ಹಾಂ ಮೇಡಮ್, ಹೆಲ್ಪ್ ಮಾಡಲೇಬೇಕು ಪಾಪ. ಹೆಲ್ಪಿಂಗ್ ನಮ್ಮ ಅಣ್ಣಂಗಂದ್ರೆ ಹೆಲ್ಪಿಂಗ್ ನೇಚರ್ ತುಂಬ ಇದೆ.
ಭಗವಂತ ಅವತ್ತು ಕಳಿಸ್ತಾನೆ, ನಿಮ್ಮನ್ನು ಬೇಕಾದ್ರೆ ಕಳಿಸ್ತೀನಿ ನೋಡಿ. ನೋಡಿ ನೋಡಿ, ಹಂಗಂದ್ರೆ ನಿಮ್ದೇ ತಪ್ಪು.
ಹೆಲ್ಪಿಂಗ್ ನೇಚರ್ ಕಿಶೋರ್ಗೆ
ಧನ್ಯವಾದಗಳು. ಎಲ್ಲ ಟ್ರೈನು ಅದ ಆರ್ಡರ್ ಕೊಟ್ಟಿದ್ದೀವಿ ಜಪಾನಿಂದ ಇಂಪೋರ್ಟ್ ಐತಿ ಇತ್ತಾಳೆ.
ಅಲ್ಲಣ್ಣ, ಆರು ಗಂಟೆ ಆಯ್ತಂದೆ, ಆರು ಕಾಲ ಆಯ್ತು, ಇನ್ನೂ ಟ್ರೈನ್ ಬಂದಿಲ್ಲ ಅಲ್ಲಣ್ಣ.
ಬತ್ತಾಯ್ತಿರು ಚಿಕನ್ ಒರೆಸ್ದೆ ಹಂಗೆ ಓಡ್ ಬಂದ್ನಲ್ರಿ ನಾನು.
ಆಫೇ ಮಾಡ್ಬಿಟ್ಟು ಅಣ್ಣ ಅದನ್ನ.
ನೀಟಾಗಿ ಮಾತಾಡು, ಅವ್ರು ಜಾಸ್ತಿ ಬೀಪ್ ಮಾಡ್ಬೇಕು. ಆಮೇಲೆ
ಇಲ್ಲ,
ಮಾಡಿದ್ರೆ ಒಳ್ಳೇದು. ರೇಗ್ಸಿ ಸ್ವಾಮಿ ಕರಿ ಕಾಸು ಕೇಳ್ತೀನಿ.
ಬೀಪ್ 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 ಮಾಡ್ಬಿಡ್ತಾರೆ.
ಸಿಕ್ಸ್ ತರ್ಟಿಗೆ ಬಂತು ಟ್ರೈನು. ಫೈನಲಿ ಫೈವ್ ಫೈವ್ ತರ್ಟಿಯಿಂದ ವೆಯ್ಟ್ ಮಾಡಿದ್ಕೆ ಅಲ್ವಾ ಬ್ರೋ?
ಎಲ್ಲಾರು ಕುತ್ಕೋಬೋದಾ?
ರಿಸರ್ವೇಶನ್ ಅನ್ಸುತ್ತೆ.
ವಾ, ಮಂಜು ನೋಡಿ ಹೆಂಗಿದೆ ಇಲ್ಲಿ. ಎಂಟು ಏಯ್ಟ್ ತರ್ಟಿ.
ಏನು ಹೇಳ್ತೀವಿ
ಇಲ್ಲ, ಎಷ್ಟು ಗಂಟೆಗೆ ಮೈಸೂರು ಬಂದ್ವಿ ಅಂತ ಹೇಳ್ತಾ ಇದ್ದೆ ಅಷ್ಟೇ.
ಅರ್ಲಿ ಮಾರ್ನಿಂಗು
ಏಯ್ಟ್ ತರ್ಟಿಗೆ ಮೈಸೂರಿಗೆ ಬಂದ್ವಿ.
ಕಿರಣ್ ಸವಾಸ ಮಾಡಿದ್ರೆ ನಾಷ್ಟಾನೂ ಇಲ್ಲ ಏನೂ ಇಲ್ಲ. ಮೊದ್ಲು ರೊಡೆ ಒಂದ್ ಕಾಫಿ ಕುಡಿಸ್ಬಿಟ್ಟು ಮಲಗಿಸ್ಬಿಟ್ರು.
ಇಲ್ಲ
ದರ್ಶನ ಆಗೋರ್ಗೆ ಏನು ತಿನ್ನಂಗಿಲ್ಲ.
ಇಲ್ಲ ಇಲ್ಲ, ಇವೆಲ್ಲ ಟಿಫನ್ ಮಾಡೋಣ ಆಚೆ. ಫಸ್ಟ್ ಟಿಫನ್ ಮಾಡೋಣ, ಆಮೇಲೆ ದರ್ಶನಕ್ಕೆ ಹೋಗೋಣ.
ಫಸ್ಟ್ ದೇವ್ರ ದರ್ಶನ ಕೊಡೋ, ಆಮೇಲೆ ಟಿಫನ್.
ಇಲ್ಲಿ ಯಾರು ಕಾಯಲ್ಲ, ನಮ್ಮ ಪ್ರದೀಪಣ್ಣ ನೋಡಲ್ಲ, ಆಲ್ರೆಡಿ ನಡ್ತಾ ಇದ್ದೆ ಚಳಿಗೆ. ಚಳಿಗೆ ನಡ್ತಾ ಇದ್ದ ಇಲ್ಲಿ ನೋಡಿ ಸ್ವಲ್ಪ.
ಬಿಸಿಲು ಕರ್ಕೊಂಬಂದ್ ನಿಲ್ಲಿಸ್ರು.
ಬಾ ಬಾ, ಬಿಸಿಲೈತೆ ಬಾ ಒಳಗೆ ಆಚೆ. Welcome to my new vlog. So ಈ ವರ್ಷದ ಎರಡನೇ ಲಾಗ್ ಇದು. ಲಾಸ್ಟ್ ಟೈಮ್ ನಮ್ಮ ಅಣ್ಣಂದಿರು ಮಿಸ್ ಮಾಡಿರಲ್ಲ ಚಾಮುಂಡಿ ಬೆಟ್ಟಕ್ಕೆ. ಸೊ ಈ ಸಲ ಕರ್ಕೊ ಬಂದೆ ನಮ್ಮ ಅಣ್ಣಂದಿರೆಲ್ಲ ಚಾಮುಂಡಿ ಬೆಟ್ಟಕ್ಕೆ ಅಂತ.
ಕರೀತಾರ ನೋಡು.
ಸೊ ಈಗ ಆಲ್ರೆಡಿ ನಾವು ಮೈಸೂರಲ್ಲಿ ಇದೀವಿ.
ನೀವೆಲ್ಲ ಕರ್ಕೊಂಡ್ ಬಂದಿದ್, ನಾನು ಇನ್ನ ಕರ್ಕೊಂಡ್
ಮೆಡಿಕಲ್ ಕಾಲೇಜ್.
ನೀನು ಆಮೇಲೆ ವಿಚಾರಿಸ್ಕೊಂತೀನಿ, don't worry. ನಮ್ಮ ಪ್ರದೀಪಣ್ಣ ಎಲ್ಲದ್ರು
ಫೋನ್ ಮಾಡ್ರಿ.
ಬರ್ತಾರೆ, ಪ್ರದೀಪಣ್ಣ ಬರ್ತಾ ಇದ್ದಾರೆ. ಸೊ ಇವಾಗ ಇಲ್ಲಿಂದ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕು. ಪ್ರದೀಪಣ್ಣಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ.
ಕರೀತಾವ್ರ ಬನ್ರಿ, ಅಲ್ಲೇ ಹೋಗೋಣ ಬರ್ರಿ, ಟಿಫನ್ ತಿನ್ನೋಣ.
ಪ್ರದೀಪಣ್ಣ ಬಂದ ತಕ್ಷಣ ಸೀದಾ ಚಾಮುಂಡಿ ಬೆಟ್ಟ. ಬಾ ಟಿಫನ್ ಅದು.
K S R T C ಯಾವ್ದು ಮೇಲ್ ಹೋಗಲ್ಲ.
ಓ, ಎಂಟೂವರೆಯಿಂದ ನಡೆಸ್ತಾನೆ ಇದ್ದೀರಾ ಬಸ್ ಸ್ಟಾಪ್ ಹುಡ್ಕೊಂಡು ಹುಡ್ಕೊಂಡು, ನಿಮ್ಗೇನು ಅನ್ಸಲ್ವಾ? ಒಂಬತ್ತು ಗಂಟೆ ಆಯ್ತು, ಹೊಟ್ಟೆ ಬೇರೆ ಹಸಿತೈತೆ.
ಆಕಾಶದಲ್ಲಿ ನೀ ದೀಪವಾದೆ. ಏ ಅಲ್ಲಿ ದೋಸೆ ಚೆನ್ನಾಗಿರುತ್ತೆ ಬರ್ರೋ, ನಾನು ತಿಂದಿದ್ದೀನಿ ಅಲ್ಲಿ ಗ್ಯಾರಂಟಿ.
ನೀನ್ ಹೇಳ್ದೆ ನಡಿ.
ಅಲ್ಲಿ ಸೀರಿಯಸ್ ಆಗೋ ಬೆಣ್ಣೆ ದೋಸೆ.
ಇಲ್ಲಿ ಟೋಟಲ್ ಅರಮನೆ ಅರಮನೆ ಹತ್ರನೇ ಬಂದ್ವಿ, ಬಸ್ ಸ್ಟಾಪಿನ ಸಿಕ್ಕಿಲ್ಲ ನಿಮ್ಗೆ. ಅಲ್ಲೇ ಬಸ್ ಸ್ಟಾಪ್ ಅಲ್ಲೇ ಹತ್ತನ ಅಂತ ಹೇಳ್ದೆ, ಕೇಳಲ್ಲ ನನ್ನ ಮಾತನ್ನ.
ನೀವೇನೋ ಒಬ್ಬೊಬ್ನೇ ಮಾತಾಡ್ಕೊಂಡು
ನೋಡಲಿ ಗಡಿಯಾರದಲ್ಲಿ ನಂಬರ್ಸ್ ನೋಡಲಿ, ಕನ್ನಡದಲ್ಲೇ ಐತೆ. ಫೈನಲಿ ಶ್ರೀ ವಿನಾಯಕ ಹೋಟೆಲಲ್ಲಿ ಟಿಫನ್ ಮಾಡಿಸ್ಕೊಂಡು ಸಿಟಿ ಬಸ್ ಸ್ಟಾಪಿಗೆ ಕರ್ಕೊಂಬಂದ್ರು ಬೆಟ್ಟಕ್ಕೆ ಹೋಗೋಕ್ಕೆ. ಸೊ ಇಲ್ಲಿ ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದಾರೆ. ಏನೋ ಕ್ಯಾಮ್ರಾ ಬೇಕಂದಲ್ಲ ಅಮ್ಮ, ಓಪನ್ ಆಗಿದೆ, ಮಾತಾಡ ಮಾತಾಡಲ್ವಾ? ನಮ್ಮ ಕುಮಾರ ಕಿರಣ್ ಅಣ್ಣಂಗೆ ಓಲ್ವಾ ಬಸ್ಸೇ ಬೇಕಂತೆ, ಈ ಥರ ಸಿಟಿ ಬಸ್ಸಲ್ಲೆಲ್ಲ ಹತ್ತಲ್ವಂತೆ, ಓಲ್ವಾ ಬಸ್ಸೇ ಬೇಕಂತೆ. ಏನು ಹೇಳ್ತೀಯ ಬ್ರೋ ಅದಕ್ಕೆ?
ಏನ್ ಮಾಡಕ್ಕಾಗಲ್ಲ, ಬಡವ್ರ ಮಕ್ಳು ಓಲ್ವಾದಲ್ಲೇ ಓಡಾಡೋದು, ಶ್ರೀಮಂತರ ಮಕ್ಳು. ನಾವು ಓಡಾಡೋದು ಕೆ ಎಸ್ ಆರ್ ಟಿ ಸಿಲಿ.
ಅಲ್ಲ, ತುಂಬ ಜನ ಇದ್ದಾರಲ್ಲ ಇವತ್ತು.
ಹೌದು, ಏನೀಗ
ಅಲ್ಲ ಅವತ್ತು ಇವತ್ತು ವಾರ ಅಲ್ವಲ್ಲ, ಇವತ್ತು ಬುಧವಾರ.
ಏನ್ ಮಾಡ್ತೀಯ?
ಬುಧವಾರ ಇಷ್ಟೊಂದು ಜನ ಇರ್ತಾರ.
ಬೆಟ್ಟಕ್ಕೆ ಯಾವ ಯಾವಾಗ್ಲೂ ಇರ್ತಾರೆ ಕಣ.
ನಾರ್ಮಲಿ ಮಂಗಳವಾರ
ಅಯ್ಯಪ್ಪನ ಹೋಗೋರು ಜಾಸ್ತಿ ಜನ ಅವ್ರು ನೋಡ.
ಅಯ್ಯಪ್ಪ ಹೋಗೋರು ಬರ್ತಾ ಇರ್ತಾರೆ. ಸ್ವಾಮಿ ಶರಣ. ಎಂದ ಗುರರಪ್ಪ, ನಿನಗೆ ಯಾವ್ದಾರ ಒಂದು ಕೇರಳ ಹುಡುಗಿನ ನೋಡಿ ನಿನಗೆ ಮದುವೆ ಮಾಡ್ತೀನಪ್ಪ.
ಎಂದ ಬೇಡ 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 ಬೇಡ.
ಎಂದಿಗಪ್ಪ ಇವತ್ತೆಲ್ಲರೂ ಬರೀ ಕೇರಳದವರು ತುಂಬಿಕೊಂಡಿದಾರಪ್ಪ.
ಇವು ನೋಡಿ ಇಲ್ಲಿ ಕರಿಕಾಸು
ಓಡ್ತಿರಲ್ಲ
ಅಣ್ಣಗೆ ಕೇರಳ ಹುಡುಗಿ ಬೇಕಂದ್ರೆ ಸೆಟ್ ಮಾಡಿ ಕೊಡಪ್ಪ.
ಕರಿ ಕಾಸು.
ನಮ್ಮ ಪ್ರದೀಪನಿಗೆ.
ಇದು ಇದು ನಿನಗೊಂದು ಹುಡುಗಿ ಸೆಟ್ ಮಾಡಿ ಕೊಡ್ತೀನಿ ನೋಡಿ ಬಾರಪ್ಪ.
ಬಿಡಪ್ಪ, ನೀ ಏನ್ ಮಾಮ ಏನು ಸೆಟ್ ಮಾಡ್ಕೊಡಕ್ಕೆ? ನಾವೇ ಮಾಡ್ಕೋತೀವಿ.
ತಮ್ಮ
ಏಯ್, ಏನ್ ನೋಡ್ತೀನಿ, ಏನು ಸೆಟ್ ಮಾಡ್ತೀನಿ ಅಂತ
ನಮ್ಮ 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 ಅಣ್ಣನ ಮದುವೆ ಆದವರು ತಮ್ಮನ ಮದುವೆ ಆಗಲ್ವಲ್ಲ.
ಹಾ, ಬಿಡ್ರಿ, ಇರ್ರಿ, ಹೇಳ್ತೀನಿ.
ನಮ್ಮ ಅಣ್ಣನ
ಇವನು ಇವನು ಬೇವರ್ಸಿ ತಮ್ಮ ಅಂತೆ, ಸೆಟ್ ಮಾಡ್ತೀನಿ ಅಂತಾನೆ. ಏನ್ ನೋಡ್ತೀನಿ ಅಂತ ಹೇಳು.
ಅದನ್ನೇ ಅರ್ಥ
ಏಯ್, ಬಿಡ್ತೀನಿ ನಿನ್ಗೆ.
ಹೇಳಕ್ ಬರ್ಲಿಲ್ಲ. ಆಯ್ತು ಬಿಡು, ಒಂದು ಹುಡುಗಿ ನೋಡಿ ಮದುವೆ ಮಾಡ್ತೀನಿ ಬಾ. ನೋಡಿ ಇಲ್ಲೇ ಚಾಮುಂಡಿ ಬೆಟ್ಟದಲ್ಲಿ ಫುಲ್ ರಶ್ ಇದೆ ಇವತ್ತು.
ಯಾವ ಬರ್ತದ ಬರೀ.
ಇವತ್ತು ಅಮ್ಮ ಹತ್ರ ಬೇಡ್ಕೊಳ್ಳೋದು ಅದೇ, ನಮ್ಮಿಬ್ರು ಅಣ್ಣಂದಿ ಮೂರು ಜನ ಅಣ್ಣಂದಿರಿಗೂ ಮೂರು ಜನ ಅಣ್ಣಂದಿರಿಗೂ ಬೇಗ ಮದುವೆ ಸೆಟ್ ಆಗ್ಲಿ, ಬೇಗ ಮದುವೆ ಆಗ್ಲಿ ಅಂತ.
ನೀನು ತಲೆ ಕೆಡ್ಸ್ಕೋಬೇಡ, ನೀನು ಮುಂದಿನ ವರ್ಷ ನಮ್ಮ ಏಜ್ಗೆ ಬರ್ತೀಯ.
ನಿಮ್ದೆಲ್ಲ ಆದ್ಮೇಲೆ ಅಣ್ಣ ನನ್ನ ಮದುವೆ, ನಾನು ಚಿಕ್ಕವನಣ್ಣ ಇನ್ನ.
ಇವನಿಗೆ ಬೇಜಾನ್ ಹೆಸರು ಇಟ್ಟಿದೀವಿ ಇವತ್ತು, ಇನ್ನೊಂದು ಹೆಸರು ಇಡ್ತಾ ಇದೀವಿ, ಕರಿ ಕಾಣಿಕೆ ಅಂತ.
ಅದಕ್ಕೆ ಅಮ್ಮನ ಹತ್ರ ಹೇಳಿ ನಿನ್ ಕಾಣಿಕೆ ಇಸ್ಕೊಡ್ತೀನಿ. ಅದೇನೆ ಒಂದೊಳ್ಳೆ ಹುಡುಗಿ ಬೇಗ ಮದುವೆ ಆಗ್ಲಿ ಅಂತ.
ಕಾಣಿಕೆ ಕರಿ ಕಾಣಿಕೆ.
ಫೈನಲಿ ಚಾಮುಂಡಿ ಬೆಟ್ಟಕ್ಕೆ ಬಂದು ತಾಯಿ ಚಾಮುಂಡಿ ತಾಯಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಅಮ್ಮ ತಾಯಿ ಚಾಮುಂಡೇಶ್ವರಿ ಎಲ್ಲರನ್ನೂ ಚೆನ್ನಾಗಿಟ್ಟಿರ್ ತಾಯಿ. ಪಡೆ ರಶ್ ಇದೆ, ಫುಲ್ ದೊಡ್ಡ ಕ್ಯೂ ಇದೆ, ಕ್ಯೂ ಫುಲ್ ದೊಡ್ಡ ಕ್ಯೂ ಇದೆ. ಬಾ ಹೋಗೋಣ. ಬುಧವಾರ ರಶ್ ಇದೆ, ಏನ್ ಮಾಡೋಕ್ಕಾಗಲ್ಲ, ಹೋಗ್ಲೇಬೇಕು ಬಾ. ಯಾಕೆ ಅಲ್ಲೇ ನಿಂತಿದ್ಯಾ?
ಯಾವ್ದು ತಂಡೆ ಮಾಡ್ತಾನೆ.
ಏ ಇಲ್ಲ, ಕ್ಯಾಮ್ರಾ ಆನ್ ಮಾಡಿರ್ಲಿಲ್ಲ, ಅದಕ್ಕೆ ಬಂದಿಲ್ಲ ಇವಾಗ. ಓಕೆ. ಏ
ಕ್ಯಾಮ್ರಾ ಆನ್ ಮಾಡಿದ್ರೆ ತಮ್ಮದು ವರ್ಕ್ ಆಗೋದು.
ಒಬ್ಬ ಕ್ಯೂನು ಎಷ್ಟು ದೊಡ್ಡದಿದೆ,
ಇಲ್ಲಿ ನೋಡು, ಇಲ್ಲಿ ಖಾಲಿ ಸೈಟ್ ಇದೆ.
ಫುಲ್ ದೊಡ್ಡ ಕ್ಯೂ ಇದೆ.
ಇಲ್ಲೊಂದು ಖಾಲಿ ಸೈಟ್ ತೋರಿಸಿ.
ಯಾವ್ದಕ್ಕೂ ಬರಲ್ಲ ನೀನು. ಸೆಂಟ್ರಲ್ ಜೈಲ್ ಗಿಲ್ಗೆ ಹೋಗ್ಬಿಟ್ಟಿದ್ಯಾ?
ಬೆಳ್ಳಿದೆ ಬ್ರೋ ಅದು, ಲೇ ಮೇಲ್ಗಡೆ ಕೋಟೆಡ್ ಬಂದು ಬೆಳ್ಳಿದ್ ಬರುತ್ತೆ ಅದು. ಅಮ್ಮ ತಾಯಿ ಚಾಮುಂಡೇಶ್ವರಿ ದೇವಿ.
ಲೈನೇ ಕಳ್ದೋಗ್ಬಿಟ್ಟಿದೆ ಇಲ್ಲಿ. ಎಲ್ಲಿಂದ ಎಲ್ಲಿಂದ ಜನ ನುಗ್ತಾ ಇದಾರೆ ಅಂತಾನೆ ಗೊತ್ತಾಯ್ತಿಲ್ಲ. ಎಲ್ಲರೂ ಒಳ್ಳೆ ದರ್ಶನ ಮಾಡ್ಕೊಂಡ್ವಿ. ಹೆಂಗಾಯ್ತು ದರ್ಶನ? ಪ್ರಸಾದ ಇಲ್ಲೇ ಇದೆ. ಪ್ರಸಾದ ಪ್ರಸಾದ ಎಲ್ಲಿದೆಯೋ ಅಲ್ಲಿ ನಾವು. ಹೆಂಗಾಯ್ತು ಬ್ರೋ ದರ್ಶನ?
ಅಯ್ಯೋ ಸಖತ್ತಾಗೈತಪ್ಪ.
ದರ್ಶನ ಮಾತ್ರ ಸಖತ್ತಾಗಾಯ್ತು. ನಾವು ಹತ್ತು ಮುಕ್ಕಾಲು ಟೆನ್ ಫಾರ್ಟಿಗೆ ಒಳಗಡೆ ಲೈನಲ್ಲಿ ನಿಂತ್ಕೊಂಡಿದ್ದು. ಇವಾಗ ಹನ್ನೆರಡು ಹತ್ತು ಹನ್ನೆರಡು ಹತ್ತಕ್ಕೆ ಆಚೆ ಬಂದು ದರ್ಶನ ಮುಗಿಸ್ಕೊಂಡು.
ಬ್ಯಾಕ್ ಗ್ರೌಂಡ್ ಏನದು?
ಬ್ಯಾಕ್ಗ್ರೌಂಡ್ ಏನೂ ಇಲ್ಲ, ನಾಯಿ ಅದು. ನೀ ಬ್ಯಾಕ್ಗ್ರೌಂಡ್ ಎಲ್ಲ ಯಾಕೆ ನೋಡಿ
ಹೆಣ್ಮಕ್ಳಿಗೆಲ್ಲ ನಾಯಿ ಅಂತ ಇದೆಯಲ್ಲೋ, ಎಷ್ಟು ಚೆನ್ನಾಗಿದೆ ನೋಡಿ.
ಮಲ್ಗಿ ಮಲಗಿರೋದಕ್ಕೆ ಹೇಳ್ತೀರ ನಾಯಿ ಅಂತ. ಸೊ ತುಂಬ ಚೆನ್ನಾಗಿ ದರ್ಶನ ಆಯಿತು.
ಎಲ್ಲ ತಿನ್ಕೊಳ್ಳಿ.
ಇವತ್ತಂತೂ ಸಿಕ್ಕಾಪಟ್ಟೆ ರಶ್ ಇದೆ. ತುಂಬ ನಾರ್ತ್ ಇಂಡಿಯನ್ಸೇ ಬಂದಿರೋದು, ನಾರ್ತ್ ಇಂಡಿಯನ್ಸ್ ಎಲ್ಲರೂ. ಆ್ಯಂಡ್ ಚೆನ್ನಾಗಿತ್ತು, ಒಳ್ಳೆ ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗಿತ್ತು, ಒಳ್ಳೆ ದರ್ಶನ ಸಿಕ್ತು, ತುಂಬಾನೇ ಖುಷಿ ಆಯಿತು.
ಏಯ್ ಲಾಡು ತಿನ್ನಲ್ವಾ? ಏಕೆ? ದೇವ್ರ ಪ್ರಸಾದ ಒಂಚೂರು ತಿನ್ನೋಲೇ.
ಪ್ರಸಾದ ತಿನ್ನೋಣ ಬನ್ನಿ.
ತಗೋ. ನಂಗ್ ಬೇಡ.
ನಾಯಿನೂ ನಮ್ಮ ಜೊತೆ ಪ್ರಸಾದ ತಿಂತ ಇದೆ. ಕ್ಯೂವಲ್ಲಿ ಒಂದು ಬೇಜಾರಾಗ್ಲಿಲ್ಲ, ಯಾಕಂದ್ರೆ ನಾರ್ತ್ ಈಸ್ಟ್ ಬಂದಿದ್ರಲ್ಲ, ಫುಲ್ ಸಾಂಗ್ ಹೇಳ್ಕೊಂಡ್ ಬಂದ್ರು ದೇವ್ರದ್ದು, ಅದನ್ನೇ ಸ್ವಲ್ಪ ಟೈಮ್ ಪಾಸ್ ಆಯಿತು. ಇನ್ನೊಂದೇನಂದ್ರೆ ಸ್ಕೂಲ್ ಮಕ್ಕಳು ತುಂಬಾ ಬಂದಿದ್ದಾರೆ, ನಾರ್ತ್ ಈಸ್ಟ್ ತುಂಬಾ ಬಂದಿದ್ದಾರೆ, ಹಾಗಾಗಿ ತುಂಬಾ ರಶ್ ಇದೆ ಇವತ್ತು, ಸಿಕ್ಕಾಪಟ್ಟೆ ರಶ್ ಇದೆ.
ಬೇಡ ಬೇಡ.
ಬುಧವಾರ ಆದ್ರೂ ಇಷ್ಟೊಂದು ರಶ್ ಇವತ್ತೆ ನಾನು ಫಸ್ಟ್ ಟೈಮ್ ನೋಡ್ತೀರಾ ಚಾಮುಂಡಿ ಬೆಟ್ಟದಲ್ಲಿ. ಆದ್ರೂ ಒಳ್ಳೆ ದರ್ಶನ ಆಯ್ತಲ್ವಾ, ತುಂಬಾ ಚೆನ್ನಾಗಾಯ್ತು. ನಮ್ಮ ಬ್ರದರ್ಸ್ ಎಕ್ಸ್ಪೀರಿಯನ್ಸ್ ಹೇಳೋಣ, ಹೇಗಾಯ್ತು ದರ್ಶನ ಬ್ರೋ? ಪ್ರದೀಪಣ್ಣ
ದರ್ಶನ ತುಂಬಾ ಚೆನ್ನಾಗಿತ್ತು, ಸ್ವಲ್ಪ ರಶ್ ಇತ್ತು, ಆದ್ರೂ ಪರವಾಗಿಲ್ಲ, ಚೆನ್ನಾಗಾಯ್ತು. ತುಂಬಾ ದಿವಸ ಆದ್ಮೇಲೆ ಬಂದಿದ್ದೆ, ನಾನು ಕಾಲೇಜ್ ಟೈಮಲ್ಲಿ ಬಂದಿದ್ದು, ಆಫ್ಟರ್ ಲಾಂಗ್ ಬ್ಯಾಕ್. It's good.
Savi Savi ನೆನಪು ಸಾವಿರ ನೆನಪು, ಪ್ರದೀಪ್ ಅಣ್ಣಂದು ಸಾವಿರ ನೆನಪಂತೆ.
ಕಾಲೇಜ್ ಟೈಮಲ್ಲಿ ಬಂದಿದ್ದು ಬ್ರೋ ಇಲ್ಲಿ.
ಆರು ತುಂಬಾ ಚೆನ್ನಾಗಾಯ್ತು ದರ್ಶನ.
ಆಯ್ತು, ನಿಮ್ದು ಹೇಳಿ ಸ್ವಲ್ಪ, ನೀವೇನಾರು ಹೇಳ್ತೀರಾ? ಅವ್ರೇನು ಹೇಳ್ತಿಲ್ಲ. ನಿಮ್ದು?
ಲಾಡು ತಿನ್ನತ್ತೆ ಕೇಳ ಕೊಡ್ರ ಒಂಚೂರು ಹಾಕೋ.
ದರ್ಶನ ಚೆನ್ನಾಗಿದೆ. ನಮ್ಮ ಶ್ವಾನ ಜೊತೆ ಪ್ರಸಾದ ಎಲ್ಲ ತಿಂದು ಕೂತಿದೀವಿ. ಪ್ರಸಾದ ತಿನ್ಕೊಂಡು ಆರಾಮ್ಸೆ ನೋಡಿ.
ತಿಂತಾ ಇದೀರಾ?
ತಿಂತಾ ತಿಂತಾ
ಹಾ ತಿಂತ ತಿನ್ನುತ್ತೆ ಅದು. ಇನ್ನೊಂದು ನಾಯಿ ಇದು ಇದಿದೆಯಲ್ಲ, ಇದು ಇದು ಉಗೀತತಿ, ಇದು ಮಸ್ತ್ ನಾಯಿ.
ಹೋಗ ಸೈಡಿಗೆ ತಗೊಳ ತಿನ್ನೋ ಹೋಲಿ.
ಸೊ ತುಂಬಾ ದರ್ಶನ ಆಯ್ತು. ಇವಾಗ ಕೆಳಗಡೆ ಹೋಗ್ತೀವಿ. ಆಕ್ಚುಲಿ ಎಷ್ಟು ರಶ್ ಐತೆ ನೋಡಿ ಇವತ್ತು, ಯಪ್ಪ ಸಿಕ್ಕಾಪಟ್ಟೆ ರಶ್ಶು. ಅಂಡ್ ಇವತ್ತು ಇನ್ನೊಂದು ಏನಂದ್ರೆ ಉಂಡಿ ಓಪನ್ ಮಾಡ್ತಾ ಇದ್ರಲ್ಲ, ಅದಕ್ಕೆ ಸ್ವಲ್ಪ ಆಫೀಸವರೆಲ್ಲ ಬಂದಿದ್ದಾರೆ, ಹಾಗಾಗಿ ಅದೊಂದು ರಶ್ಶು. ಪ್ಲಸ್ ಬೇರೆ ಕಡೆಯಿಂದ ಎಲ್ಲ ಬಂದಿದೆ, ಅದೊಂದು ರಶ್ಶು. ಹಂಡ್ರೆಡ್ ರುಪೀಸ್ ಕ್ಯೂನೇ ಇಷ್ಟೊಂದು ರಶ್ ಇದೆಯಲ್ಲ ಇಲ್ಲಿ.
ನಾವು ಬೇಗ ಬಂದಿದ್ದು ಒಳ್ಳೇದಾಯ್ತು ನೋಡಿದ್ರ.
ಹ್ಮ್
ಲೇಟ್ ಆಗೋಣ ಲೇಟ್ ಆಗೋಣ ಅಂದ್ರು.
ಹಾ ಹೇಳಲ್ಲ.
ಬೇಡ ಮಚ್ಚ, ಬೇಡ ಮಚ್ಚ, ಸುಮ್ಮನೆ.
ಹಾ ಹಾ ಹೌದು, ನಿಂಗೇಶ್ ತಮ್ಮ ಪುಂಗೇಶ ಇನ್ನೇನ್ ಮಾಡ್ತಾನೆ, ಒಳ್ಳೆದ್ನೇ ಹೇಳ್ತಾನೆ.
ನಮ್ಮ ಅಣ್ಣ ಯಾವಾಗ ನಮಗೆ ಒಳ್ಳೇದೇ ಬಯಸೋದು. ಅಣ್ಣ ಬೇಗ ಹೊಳ್ಸಿದಕ್ಕೆ ತಾನೇ ನಾವು ಬೇಗ ದರ್ಶನ ಮಾಡ್ಕೊಂಡು ಹೋಗ್ತಿರೋದು. ಇಲ್ಲ ಲೇಟಾಗಿ ಬಂದಿದ್ರೆ ಇವಾಗ ಇನ್ನ ಲೈನ್ ನಿಂತ್ಕೊಬೇಕಿತ್ತು ಬಿಸಿಲಲ್ಲಿ.
ಅಲ್ವಾ?
ಹ್ಮ್
ನಾವು ಮಾಡೋದೆಲ್ಲ ಒಳ್ಳೇದಕ್ಕಾಗಿ.
ಒಳ್ಳೇದೇ.
ಗೊತ್ತು ಗೊತ್ತು ಬಿಡಿ, ನಮ್ಗೆ ಗೊತ್ತಲ್ಲ ಕಿರಣ್ ಪುಂಗೇಶ್.
ಬಿಸಿಲು ಜಾಸ್ತಿ ಇದೆ ಅಲ್ವಾ? ಬಿಸಿಲು ಜಾಸ್ತಿ ಇರೋದಕ್ಕೆ ಕನ್ನಡಕ್ಕೆ ಹಾಕೊಂಡು.
ಆ ಕಡೆ ಎಲ್ಲ ಹೋಗಿಲ್ಲ, ಆ ಕಡೆ ಕೆಳಗಡೆ ನೋಡ್ತಾ ಇದ್ವಿ ಕಣೋ, ಇಲ್ಲಿ ಜಾಗ ಇದೆಯಲ್ಲ.
ಏ ಅದು ನಂದಿ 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 ಹತ್ರ ಬಿಡ್ತಾ ಇಲ್ವಂತಲ್ಲ ಈಗ.
ಹಾ
ನಂದಿ ಬಿಡ್ತಾ ಇಲ್ವಾ? ಆ ಕಡೆಯಿಂದ ಹೋಗೋದು ನಂದಿಗೆ. ಸರಿ ಬನ್ನಿ ಹೋಗೋಣ, ಬಸ್ ಇದೆ, ಬಸ್ ಹತ್ಕೊಂಡು ಹೋಗೋಣ. ಸೊ ಈಗ ಸೀದಾ ಕೆಳಗಡೆ ಹೋಗ್ತಾ ಇದೀವಿ. ಕೆಳಗಡೆ ಅಂದ್ರೆ ಅಲ್ಲಿ ಒಂದು ಅಕ್ವೇರಿಯಂ ವಾರ್ಡ್ ಇದೆ, ಅಕ್ವೇರಿಯಂ ವಾರ್ಡ್ ನೋಡಕ್ ಹೋಗ್ತಾ ಇದೀವಿ. ಬ್ರೋ ಬಸ್ ಹತ್ತಿದೆ ಹತ್ತನಾ?
ಹಾ
ಅಲ್ಲಿ ಖಾಲಿ ಇಲ್ಲ ಅನ್ಸುತ್ತಾ ಬಸ್ಸು?
ನೆಕ್ಸ್ಟು ಇಲ್ಲಿಂದ ಅದೇನೋ ನಿನ್ನ ಅಕ್ವೇರಿಯಂ ಐತಲ್ಲ,
ಅದು ಫುಲ್ ಆಗಿದೆ ಬಸ್. ಅಕ್ವೇರಿಯಂ ವಾರ್ಡ್ ನಂದಲ್ಲ, ಫಿಶ್ದು.
ಅಕ್ವೇರಿಯಂ.
ಯಾವುದೋ ಒಂದು ಖಾಲಿ ಬಸ್ ಇತ್ತು, ಖಾಲಿ ಬಸ್ಸಲ್ಲಿ ಹತ್ತಿ ಕುತ್ಕೊಂಡಿದ್ವಿ. ಈಗ ಸೀದಾ ಅಕ್ವೇರಿಯಂ ಹತ್ರ ಸ್ಟಾಪ್ ಕೊಡ್ತಾರೆ, ಅಲ್ಲಿ ಹೋಗಿ ಅಕ್ವೇರಿಯಂ ವಾರ್ಡ್ ನೋಡ್ಕೊಂಡು ಅಲ್ಲಿಂದ ಹನುಮಂತು ಪಲಾವು ಅಣ್ಣ ಕೊಡಿಸ್ತೀನಿ ಅಂದಿದ್ದಾನೆ, ಗೊತ್ತಿಲ್ಲ ಕೊಡಿಸ್ತಾನ ಇಲ್ವಾ ಅಂತ. ಕೊಡಿಸ್ತೀಯಲ್ವಾ ಹನುಮಂತು ಪಲಾವು?
ಬಿರಿಯಾನಿ ಬಿರಿಯಾನಿ ಪ್ಯಾರಡೈಸ್ ಅಲ್ಲೇ ಕೊಡಿಸ್ತೀನಿ ಬಾರೋ, ತಲೆ ಹಾಕೋ ಕೆಡಿಸ್ಕೊಂತೀಯಾ?
ಹನುಮಂತು ಬಿರಿಯಾನಿನೇ ಬೇಕು ನನಗೆ ಪಲಾವ್.
ಆಯ್ತು ಬಾ, ಹನುಮಂತ ಹನುಮಂತದೇ ಕೊಡಿಸ್ತೀನಿ ಬಾ.
ಈ- ಈ ಚೈಲ್ಡ್ಗಳ ಸವಾಸ ಮಾಡಿ ಈಗ ಈ ಈ ವಯಸ್ಸಿನ ನಾವು ಅಕ್ವೇರಿಯಮ್ಮು ಝೂಗಳು ನೋಡಿರ್ಬೇಕು.
ಹ್ಮ್ ಇದೆಲ್ಲ ಯಾವ್ದಿದು ಅಕ್ವೇರಿಯಮು ಝೂ ಇವೆಲ್ಲ ಬೇಡ.
ಕರ್ಮ ಕರ್ಮ ನಮ್ ಕರ್ಮ ಹೆಂಗೆ?
ಇದು ರಾಕಿ ಐದ್ನಲ್ಲ ತೀಟೆ ಒಸಿ ಎಲ್ಲ ಒಂದು ತೀಟೆ ಆಗಿರೋದು. ಒಂದು ತೀಟೆಗೆ ತೀಟೆ ರಾಮ ಓನೆ ನಮ್ ಪ್ರದೀಪಣ್ಣ ಹೇಳ್ತಾವ್ರೆ ಬೇರೆ ವ್ಯವಸ್ಥೆ ಎಲ್ಲ ಇದೆ ಅಂತ.
ಆಕ್ಚುಲಿ ಇವರೆಲ್ಲ ನಾನು ಸವಾಸ ಮಾಡಿ ನೋಡ್ಬಾ, ಏನೇನ್ ನೋಡ್ಬೇಕು ಅನ್ಕೊಂಡಿದ್ರೆ ಜೀವನದಲ್ಲಿ ಅದೆಲ್ಲ ತೋರಿಸ್ತಾ ಇದ್ದೀನಿ, ಅದೆಲ್ಲ ನೋಡ್ತಾ ಇದ್ದೀರಾ ಆಯ್ತಾ?
ಅಯ್ಯೋ ಬೇಡಪ್ಪ ನೀನು, ಅಯ್ಯೋ ತೋರಿಸ್ಬೇಡ ಅದು, ತೋರಿಸ್ಬೇಡ ತೋರಿಸ್ಬೇಡ.
ಅಕ್ವೇರಿಯಂ ಈಗ ಮೈಸೂರಲ್ಲಿ ಸಿ ಮೈಸೂರು ಅಣ್ಣ ಕಾಲೇಜ್ ಟೈಮಲ್ಲಿ ಬಂದಿದ್ದು ಮೈಸೂರು ಚಾಮುಂಡಿ ಬೆಟ್ಟಕ್ಕೆ, ಇವಾಗ ಕರ್ಕೊಂಡ್ ಬಂದಿದ್ದೀನಿ ನನ್ನಿಂದ ಚಾಮುಂಡಿ ಬೆಟ್ಟ ನೋಡಂಗೆ ಮತ್ತೆ ಪ್ರದೀಪ್ ಅಣ್ಣ ನಿನ್ ಬಗ್ಗೆ ಮಾತಾಡೋದು, ನಾನು ಪ್ರದೀಪ್ ಅಣ್ಣಗೆ ಹೇಳ್ತಾ ಇರೋದು.
ನಿನ್ನ ಜೀವನದಲ್ಲಿ ನಡೆದಿರೋದ ದಯವಿಟ್ಟು ತೋರಿಸ್ಬೇಡ ನನ್ಗೆ. ಯಾರು? ನಾ ನಾನು ವರ್ಷಕ್ಕೆ ನಾಲ್ಕು ಸರಿ ಬರ್ತಾ ಇರ್ತೀನಿ ನಾನು. ಪಾಪ ಪ್ರದೀಪಣ್ಣನ ತೋರಿಸ್, ನಾನ್ ಕರ್ಕೊಂಬಂದ್ ತೋರಿಸ್ತಾ ಇದ್ದೆ. ಆದ್ರೆ ಪಾಪ ಪ್ರದೀಪಣ್ಣ ಯಾವತ್ತು ಅಕ್ವೇರಿಯಂ ಕೇಳಲಿಲ್ಲ.
ನೀನ್ ನೀನ್ ಯಾರು ಪ್ಲಾನ್ ಮಾಡಿದ್ದು
ನೀನ್ ನನ್ನ ಮಗ ಮೀನ್ ತೋರ್ಸಕ್ ಕರ್ಕೊಂಡು ಹೋಯ್ತಾ ಇದೆಯಲ್ಲ.
ನಾನು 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 ಮೈಸೂರು ಜಿಲ್ಲೆಯಲ್ಲಿ ಹುಟ್ಟಿ ಚಾಮುಂಡಿ ಬೆಟ್ಟ ನೋಡಕ್ ಆಯ್ತಿರ್ಲಿಲ್ಲ ಅಂತ ನನ್ ಕೈಲಿ.
ನೋಡಕ್ ಕಾಯ್ತಾ ಇರ್ಲಿಲ್ಲ.
ಏನ್ ಬಿಡ್ತಾರ ನನ್ನ ಮಕ್ಕಳು.
ಅಕ್ವೇರಿಯಂ ವರ್ಲ್ಡ್ ಒಳಗಡೆ ಹಂಗೆ ಹೋಗೋದು, ಒಳಗಡೆ ನಡಿ ಹೋಗೋಣ. ಫಿಶ್ ನೋಡಕ್ಕೆ ನಾನು ರಾಹುಲ್ ಅಣ್ಣ ಇಬ್ಬರೇ ಬಂದಿದ್ದೀವಿ, ಅವ್ರು ಯಾರಿಗೂ ಇಂಟ್ರೆಸ್ಟ್ ಇಲ್ವಂತೆ. ಇಲ್ಲಿ ಬಂದು ತ್ರೀ ಹಂಡ್ರೆಡ್ ರುಪೀಸ್ ಪರ್ ಒಬ್ಬರಿಗೆ ಅಡಲ್ಟ್ಗೆ ticket, and forty seven rupees extra ಬಂದು ಫುಡ್, ಮೀನಿಗೆ ಫುಡ್ ಹಾಕ್ತೀರಿ ಅಂತಂದ್ರೆ. ಸೊ ಇಲ್ಲಿಂದ ಅಕ್ವೇರಿಯಂ ಸ್ಟಾರ್ಟ್ ಆಗುತ್ತೆ.
ಏನಲ್ಲ ಯಾವ್ದು ಜಾಸ್ತಿ ಹಾಕ್ತಾರೆ.
ಸೊ ಇದು ಬಂದು fish details, fish names and ಎಷ್ಟು ವೆಯ್ಟ್ ಬರುತ್ತೆ ಅದೆಲ್ಲ ಇಲ್ಲೇ ಇದೆ, ನೀವು ನೋಡ್ಬೋದು. ಇದೊಂದು ಸಖತ್ತಾಗಿದೆ ನೋಡಿ, ಇಲ್ಲಿ ಸಖತ್ತಾಗಿ ಮಾಡಿದ್ರಲ್ಲ ಇದೊಂದು ಇದೊಂದು ಚೆನ್ನಾಗಿದೆ. ಫಾರ್ಟಿ ಇದು ಮೀನ್ ಫುಡ್ ಕೊಟ್ರಲ್ಲಿ ಇದಕ್ಕೆ ಸಪ್ರೇಟಾಗಿ ಮೀನಿಗೆ ಏನಾರು ಊಟ ಹಾಕ್ತೀರಾ ಅಂದರೆ ಫಾರ್ಟಿ ಸೆವೆನ್ ರುಪೀಸ್ ಅಂತ ಇದು ಮೀನು ಊಟ. ಸೊ ಇಲ್ಲಿ ನೋಡ್ಬೋದು ನೀವು ಕಲರ್ ಕಲರ್ ಫಿಶ್ಗಳು ಎಷ್ಟೊಂದು ಇದಾವೆ, ಚೆನ್ನಾಗಿದೆ.
ಮಲ್ಕೊಂಡಿದ್ದ ಸತ್ತೋಗಿರೋದ? ಸತ್ತೋಗಿಲ್ಲ ಚಿನ್ನ, ಬಾಯ್ ಬಿಡ್ತಾ ಇಲ್ವಾ ಅಲ್ಲಿ? ಎಲೆಕ್ಟ್ರಾನಿಕ್ ಫಿಶ್ ಬ್ರೋ ಇದು. I think electronic fish ಅದು ತಾನೇ?
ಕಾಣೋದು ಗೋಸ್ಟ್ ಫಿಶ್ ಅಂತಾರೆ.
ಎಲ್ಲ ಹಾಕಿದ್ದಾರೆ ನಿಂಗೆ ಗೋಸ್ಟ್ ಫಿಶ್ ಅಂತ.
ಅಲ್ಲೇ
ನೋಡಿ ಇಲ್ಲಿ ಒಳಗಡೆ ಒಳಗಡೆ ಇದೆ, ಅದ್ರ ಒಳಗಡೆ ಇದೆ
ಅದು ಕರೆಂಟ್ ಹೋದಾಗ ನೋಡಿದ್ರೆ ನಿಮ್ಗೆ ಅದು ಹಂಗೆ ಕಾಣುತ್ತೆ.
ಗೋಸ್ಟ್ ಫಿಶ್ ಅಂತ ಇದು. ರಾಹುಲ್ ಅಣ್ಣ ಹೇಳಿದ್ದು ದೆವ್ವ ತರ ಕಾಣಿಸ್ತಿದೆ.
ಇನ್ನೊಂದು ಐತೆ
ಗೋಸ್ಟ್ ಫಿಶ್ ಒಳಗಡೆ ಇದೆ ಎಷ್ಟೊಂದು, ಎಲ್ಲ ಒಳಗಡೆ ಸೇರ್ಕೊಂಡು ಏನೋ ಇಲ್ಲ. ಇದು ಚೆನ್ನಾಗಿ ಮಾಡಿದೆ mini water falls. Under water experience ಅಂದ್ರೆ ಕಂಪ್ಲೀಟ್ ನಮ್ಮ ಮೇಲ್ಗಡೆ ಗ್ಲಾಸ್ ಎಲ್ಲ ಇರುತ್ತೆ, ಅದ್ರ ಒಳಗಡೆ ಅನ್ಕೊಂಡೆ. ಇಲ್ಲಿ ಒಳಗಡೆ ಬಂದ್ರೆ ಬರೀ ಅಕ್ವೇರಿಯಂದೇ ಇದೆ. ಅಕ್ವೇರಿಯಂ ಅಲ್ಲಿ ಇಟ್ಟಿದ್ದಾರೆ, ದೊಡ್ಡ ದೊಡ್ಡ ಅಕ್ವೇರಿಯಂ ಅಲ್ಲಿ. ಇದೊಂದೇ ಚೆನ್ನಾಗಿರೋದು ಇಲ್ಲಿ. ಇಲ್ಲಿ ಎಷ್ಟೊಂದು ಮೀನುಗಳಿದಾವೆ. ಆಂಟಿ ಅದು ಮೀನ್ ಊಟ ಇಲ್ಲ ಹಾಕೋದು,
ಇಲ್ಲೂ ಮುಂದೆ ಎರಡ್ ಕಡೆ ಇದೆ.
ಮುಂದಿನ ಹಾಕ್ಬೋದಾ?
ಲಾಬ್ಸ್ಟರ್. ಬರೀ ಮೀನು ತಿಂತಾರಂತೆ ಅಲ್ಲಿ.
ಹೆಂಗ್ ಗೌರಮ್ಮ ವರ್ಕ್ ಆಗುತ್ತಾ ಇದು?
ಮೀಸೆ ಮಾವ.
ಇಲ್ಲ ಅದೇನೋ ಐತಲ್ಲ ಜಾಯಿಂಟ್ ಗೌರಾಮಿ ಅಂತ,
ಅದೇ ನಾನು ಕನ್ನಡದಲ್ಲಿ ಅಂತೀನಿ, ಮೀಸೆ ಮಾವ, ದೊಡ್ಡ ಮೀಸೆ ಐತೆ ನೋಡಿ.
ಮೀಸೆ ಮಾವ.
ಹ್ಮ್ ಹ್ಮ್ ಹ್ಮ್
ಬ್ರೋ ಮಿರರ್ ವರ್ಲ್ಡ್ ತರ ಇದೆ ಬ್ರೋ ಇದು,
ಕನ್ನಡ
ಚೆನ್ನಾಗಿದಲ್ಲ ಇದು. ವಾವ್, ಸಿಂಗ್ ಅದ್ ಅದ್ರಲ್ಲಿ ನೋಡು ಒಂಥರ ರೇಡಿಯಂ ತರ ಕಾಣಿಸ್ತಿದಲ್ಲ
ಅದು ಟ್ಯಾಂಕ್ ಏನದು?
ಇದು. ರೇಡಿಯಂ, ಇದು ಜೆಲ್ಲಿ ಫಿಶ್. ಹಾ, ಎಷ್ಟು ಚಿಕ್ಕ ಚಿಕ್ಕದಿದೆ ನೋಡಿ ಜೆಲ್ಲಿ ಫಿಶ್ ಇದು.
ಆಮೆ ಸ್ಲೈಡರ್ ಟೊಟೈಲ್ ಎರಡು ಮೂರು. ಇದೊಂದು ಚೆನ್ನಾಗಿ ಮಾಡಿದಾರಲ್ಲ, ಸೆಟಪ್ ಒಂದು ಸಖತ್ತಾಗಿ ಮಾಡಿದ್ದಾರೆ.
ಒಂದು ಒಂದು ಎರಡು ನೋಡು.
ಏ ಒಂದೇ ಅಲ್ಲಿರೋದು, ಇಲ್ಲೊಂದಿದೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏನೋ ಇದೆ. Milky white crab, milky white crab ಅಂತ.
Milk white ಕ್ರಾಪ.
ಹಾ
ಇದು ಮೀಸ ಬಾಬು ಜಾಸ್ತಿ ಇದೆ ನೋಡು, ಮೀಸ ಐತಿ ಇದಕ್ಕೆ.
ಹ್ಞೂ ಮೀಸೆ ಬರ್ತಾ ಇದೆ, ಅದಕ್ಕೂ ಮೀಸೆ ಐತೆ ಮೇಲ್ಗಡೆ.
ಅಲ್ಲ, ಇದು ಅಂಟ್ ಫಿಶ್ ಯಾಕೆ ಓಡಾಡ್ತೈತೆ? ಅಂಟ್ಕೋಬೇಕಿತ್ತು.
ಇಲ್ಲ, ಅದು ಓಡಾಡುತ್ತೆ, ಪಾಚಿ ಫಿಶ್ ಅದು, ಪಾಚಿ.
ಅಲ್ಲ ಕಣ, ಅಂಟ್ ಫಿಶ್ ಅಂತಿಲ್ಲ, ಅಂಟ್ಕೊಂಡ್ಬಿಡ್ತದೆ. ಕಕ್ಕ ಅಷ್ಟೊಂದು ಬಿಟ್ಬಿಟ್ಟಿದೆ. ಫಿಶ್ ಕಕ್ಕ ಜಾಸ್ತಿ ಮಾಡ್ತದೆ, ಜಾಸ್ತಿ ಡಯರಿ ಇರಬೇಕು.
ಬಾ. ಇಲ್ಲಿ ಏನಂದ್ರೆ ಮೀನಿಗಿಂತ ಅಕ್ವೇರಿಯಂ ಸೆಟಪ್ ಚೆನ್ನಾಗಿದಾವೆ ಅಷ್ಟೇ. ಮೀನ್ ನಾರ್ಮಲ್ಲು ಎಲ್ಲಾ ಥರ ಮೀನು ಇದೆ ಇಲ್ಲಿ. ಇನ್ನೊಂದೇನಂದ್ರೆ ಅಕ್ವೇರಿಯಂ ಸೆಟಪ್ ಚೆನ್ನಾಗಿದೆ. ಆ ಸ್ಟಾರ್ ಫಿಶ್ ಒರಿಜಿನಲ್ ಅಂತ.
ಹ್ಞೂ,
ಅಯ್ಯ, ಎದ್ ನೋಡೋದು ಹೆಂಗಿದೆ ಮೀನದು?
ಟೈಗರ್ ಫಿಶ್ ಅದು.
ಟೈಗರ್ ಫಿಶಾ?
ಹ್ಮ್
ಹ್ಮ್, ಸಖತ್ತಾಗಿದೆ. ಇಲ್ಲೇ ಇದೆ ನೋಡಿ ಟೈಗರ್ ಫಿಶ್, ಚೆನ್ನಾಗಿದೆನಾ?
ಅಕ್ಕ ಬಿಚ್ಚಿ ಗುಮ್ಮೆ ಎಲ್ಲ ಹೊಡಿಯುತ್ತೆ.
ಹೌದು, ಸ್ಟಾರ್ ಫಿಶ್ ಅದು ನಿಜವಾದ. ಇದ್ಯಾ ಫಿಶ್?
ಅದು ಗೊತ್ತಿಲ್ಲ.
ಲಯನ್ ಫಿಶ್, ಸ್ಟಾರ್ ಫಿಶ್, ಏಡಿ.
ಹೇಳಿ ಎಲ್ಲ ಹೋಗಿ
ಈ ಏಡಿ ಕಾಣಿಸ್ತಾನೆ ಇಲ್ಲ. ಕೋಯಿ ಕಾರ್ಪ್ ಫಿಶ್ ಅಂತೆ.
ಕೆಳಗಡೆ ಫಿಶ್
ಏ ಏನು ಹಿಂಗಿದೆ, ಎಷ್ಟು ಉದ್ದ ಇದೆ ನೋಡಿದು.
ಹ್ಮ್
ಸಖತ್ತಾಗಿದೆ ಇದು, ಮಸ್ತಾಗಿದೆ ಅಲ್ಲ? ಹೋಗಿ ನಂಗೆ ಇಲ್ಲ ಹಾಕ್ಬೇಡ, ಅಲ್ಲಿ ಮುಂದೆ ಹಾಕಿ ನಡಿ. ಏ ಎಷ್ಟು ಮೀನಿದೆ ನೋಡಿ ಇಲ್ಲಿ.
ಅಲ್ಲಿ ನೋಡೋದು ಬಕ್ಕ
ಮೇಡಮ್ ಫುಡ್ ಇಲ್ಲೇ ಹಾಕೋದು, ಅದು ತಗೊಂಡಿರೋದು. ಹಾಕ್, ನಂಗೊಂದು ಸ್ವಲ್ಪ ಉಳಿಸು, ನಾನು ಹಾಕ್ತೀನಿ.
ಈಗ ರಾಖಿ ಹಾಕ್ತಾನೆ ಫಿಶು ಬಕ ಪಕ್ಷಿ ಕಳ್ತಾರೆ ಕದ ಕಸ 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 ಅಂತ.
ಹೆಂಗ ಮುಟ್ಬಿಟ್ಟ ಕಳ್ಳ.
ಎಷ್ಟು ಚೆನ್ನಾಗಿದೆ ನೋಡೋದು ಮೀನು.
ಇದು ಕೊರಿಯನ್ ಫಿಶ್ ಅಂತ ಕಣ ಇದು.
ಬ್ರೋ
ಏಷ್ಯನ್ ಅರವಾನ.
ಏಷ್ಯನ್ ಅರೋವನ ಇದು. ಓಕೆ, ಇದು ಏಷ್ಯನ್ ಅರೋವನ.
ತೂಕ ಮೇಲೆ ಎರಡೆರಡು ಮೂರು ಮೂರು ಕೆಜಿ ಬರ್ತಲ್ಲ.
ಇಲ್ಲ ಜಾಸ್ತಿನೇ ಇದೆ ಬ್ರೋ ಇದು ಕೆಜಿ. ಝೀಬ್ರಾ ಟಿಲಪಿಯಾ, ಇದು ಝೀಬ್ರಾ ಟಿಲಪಿಯಾ ಅಲ್ಲ.
ಹ್ಮ್
ಆಮೇಲೆ ಇನ್ನೊಂದು ವೈಟ್ ಶಾರ್ಕಾ? ಓ ಇದು ಶಾರ್ಕ್ ಇದು.
ಅಲ್ಲಿ
ಇದು ವೈಟ್ ಶಾರ್ಕು. ಸಖತ್ತಾಗಿದೆ.
ಪರಾನ ಇದ್ದಂಗೆ ಐತೆ. ಪರಾನನಾ
ಇದು ಹಾಕಿಲ್ಲ. ಪಿರಾನ ಪಿರಾನ.
ಪಿರಾನ ಇದ್ದಂಗೆ
ಹಾ
ಇರುತ್ತೆ.
ಹೆಂಗಿದೆ ನೋಡು, ಮಸ್ತಾಗಿದೆ ಅಲ್ಲ.
ಪೋಕಿಮಾನ್ ಅಲ್ಲಿ ಲವ್ ಡಿಸ್ಕ್ ಅಂತಿದ್ದು ಪೋಕಿಮಾನ್ ಹೆಸರು ಹಂಗದಿದೆ. ಅದು ಕಣ್ಣು ಯಾವ್ದು ಇಲ್ಲೂ ಐತೆ ಇಲ್ಲೂ ಐತೆ ಮಾರ್ಕ್ ನೋಡು.
ಹಾ ಹಾ
ಅದೇ ಕಣ್ಣು ಅದೇ ಕಣ್ಣು
ಅಲ್ಲ, ಕಣ್ಣು ಎರಡು ಸೈಡು ಬಾಲದಲ್ಲೂ ಇದೆ, ಇದು ಇದೆ.
ನಾಲ್ಕು ಕಣ್ತ
ಚಪ್ಪೆ ಮೂತಿ ಅನ್ಬೇಕು ಇದಕ್ಕೆ. ಹ್ಮ್ ಸೊ ಆ್ಯಕ್ಚುಲಿ ಇದನ್ನ ಎಕ್ಸ್ಪೆಕ್ಟ್ ಇಟ್ಕೊಂಡಿದ್ದು ನಾನು ಅಂಡರ್ ವಾಟರ್ದು. ಈ ಥರ ಮೇಲೆ ಅಕ್ವೇರಿಯಂ ಇರುತ್ತೆ, ಒಳಗಡೆ ಇಲ್ಲೂ ಒಂದೇ ಒಂದು ಮೀನು ಬಿಟ್ಟವರಲ್ಲ.
ಶಿಶಿ ಎರಡೇ ಮೀನು ಅದು ಅದೊಂದು ಶಾರ್ಕು,
ಇಲ್ಲಿ ಮೇಲೊಂದಿದೆ ನೋಡು, ಮೇಲೊಂದಿದೆ ಶಾರ್ಕು. ಇದು ನಿಜವಾದ ಶಾರ್ಕ್ ಬ್ರೋ ಅಲ್ವಾ?
ಟೈಗರ್ ಶಾರ್ಕ್ ಅದು.
ಏ ನಿಜವಾದ ಶಾರ್ಕ್ ಅದೇ ಇದು.
ಬಟ್ ಆದ್ರೆ ಅದು ಜಾಸ್ತಿ ದಿವಸ ಕ್ಯಾಪ್ಟಿವಿಟಿ ಬದುಕಲ್ಲ, ಅದೇ ಪ್ರಾಬ್ಲಮ್. ಶಾರ್ಕ್ ಯಾವತ್ತು ಕ್ಯಾಪ್ಟಿವಿಟಿ ಬದುಕಲ್ಲ.
ಓ ಮಸ್ತಾಗಿದೆ ಶಾರ್ಕ್. ಆ್ಯಕ್ಚುಲಿ ಇದು ಅಂಡರ್ ವಾಟರ್ ಅಂತಾರೆ ಇದಕ್ಕೆ. ಬಟ್ ಇಲ್ಲಿ ಮೀನು ಬಿಟ್ಟಿಲ್ಲ, ಒಂದೇ ಒಂದು ಬಿಟ್ಟವ್ರು ಮೀನು.
ಅಲ್ಲಿ ಇನ್ನೆರಡಿದ್ದು
ಇಲ್ಲಿ ಎರಡು ಇದೆ, ಸುಮ್ಮನೆ ಶೋ ಪೀಸ್ ಶೋ ಮೀನ್ ಥರ ಇದೆ ಇದು.
ಶಾರ್ಕ್ ನೋಡಿ ಗಿಜಿ ಗಿಜಿ ಅಂತ ಓಡಾಡ್ತದೆ.
ವಾಟರ್ ಅಂದರು.
ಫಿಶ್, ಪಫರ್ ಫಿಶ್
ಏನು ಫಿಶ್?
ಅದೇ ಕಣೋ, ಮುಟ್ಟುದು ಧುಂಪ ಅಂತ ಊದ್ಕೊಳುತ್ತೆ.
ಓ ಅದೇ ಇದು.
ಹ್ಮ್
ಇದು ಚೆನ್ನಾಗಿದೆಲ್ಲ ಮೀನು.
ಹ್ಮ್
ಮುಟ್ಟೊಂದ್ಸಲಿ
ಗ್ಲಾಸ್ ಗ್ಯಾಸ್ ಒಳಗೆ.
ಆಚೆ ಬಂದರೆ ಉಟ್ಕೊಳತ್ತದು. ಆ್ಯಕ್ಚುಲಿ ಇಲ್ಲಿ ಮಾತ್ರ ಅಂಡರ್ ವಾಟರ್ ಫೀಲ್ ಕೊಡುತ್ತೆ ಅಷ್ಟೇ, ಮಿಕ್ಕಿದೆಲ್ಲ ಅಕ್ವೇರಿಯಂ ಫೀಲ್ ಅಷ್ಟೇ. ಇಲ್ಲಿ ಸಖತ್ತಾಗಿದೆ ಅಂಡರ್ ವಾಟರ್ ಫೀಲ್. ಅಲ್ಲೆಲ್ಲ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇತ್ತು, ಬಟ್ ಇಲ್ಲೇನೋ ಒಂಥರ ಫೀಲ್ ಮಜಾ ಬರುತ್ತೆ. ಇನ್ನೂ ಸ್ಟಾರ್ಟ್ ಆಯ್ತು ಇವಾಗ ಅಂಡರ್ ವಾಟರ್ಸ್. ವಾವ್,
ಜಾತ್ರೆ ಅನ್ಸುತ್ತಿದೆ ಅಲ್ಲ ಅದೇ ಕಡೆ.
ಫುಲ್ ಇವಾಗ ಅಂಡರ್ ವಾಟರ್ ಫೀಲ್ ಕೊಡ್ತಾ ಇರೋದು. ಬಟ್ ಇನ್ನೂ ದೊಡ್ಡದಾಗಿದ್ರೆ ಇನ್ನೂ ಸಖತ್ತಾಗಿರೋದು. ಬಟ್ ಸದ್ಯಕ್ಕೆ ಇಷ್ಟು ಚೆನ್ನಾಗಿದೆ ನೋಡೋಕ್ಕೆ.
ನಾವು ಹೇಳೋದು ಈಸಿ, ಮೇಂಟೆನೆನ್ಸ್ ಹೆವಿ ಕಷ್ಟ.
ಇದೆಲ್ಲ ಮೇಂಟೆನೆನ್ಸು ಹೆವಿ ಕಷ್ಟ. ಒಂಚೂರು ಕ್ರ್ಯಾಕ್ ಏನಾರು ಆಯ್ತು ಅಂದ್ರೆ ಗ್ಲಾಸು ಅಷ್ಟೇ ಮುಗೀತು.
ಯಾವಾಗಲೂ ಫಿಲಮ್ ಅಲ್ಲಿ ತೋರಿಸ್ತಾರೆ ಎಫೆಕ್ಟ್ ಫಿಶಿಂಗ್.
ಹ್ಮ್ ಇವಾಗ ರಿಯಲ್ ಆಗಿ ಫೀಲ್ ಮಾಡ್ತಾ ಇದೀನಿ.
ರಿಯಲ್.
ಇದೊಂಚೂರು ದೊಡ್ಡದಾಗಿದ್ರೆ ಇನ್ನೂ ಚೆನ್ನಾಗಿರೋದಲ್ಲ ಬ್ರೋ? ಸಖತ್ತಾಗಿದೆಲ್ಲ. ಇವಾಗ ಅಂಡರ್ ವಾಟರ್ ಫೀಲ್ ಕೊಡ್ತಾ ಇದೆ ನಮಗೆ ಸ್ವಲ್ಪ ಲೈಟ್ ಆಗಿ. ಇಲ್ಲಿ ನೋಡಿ, ದೊಡ್ಡ ದೊಡ್ಡ ಫಿಶ್ ಇದೆ. ಇಲ್ಲಿ ನೋಡಿ, ಇಲ್ಲಿ ಒಳ್ಳೆ ಮೊಸಳೆ ತರ ಅಲ್ವಾ ಇದು?
ಹ್ಮ್ ಏನೋ ಅಂತಾರೆ ಕಣಲ್ಲಿ, ನೋಡಲ್ಲ ಏನಾದ್ರು ಫಿಶ್.
ಅದೇ ಮೊಸಳೆ ತರ ಇದೆ. ಇಲ್ಲೇ ಇದೆಯಾ?
ಹ್ಮ್ Alligator grey,
alligator gar,
cat fish, cat fish.
ಪೈಮಾ fish. ಹಂಗಾರೆ ಇದೆ ಅರ್ಪೈಮಾ ಫಿಶ್ ಇರ್ಬೇಕಿದು. ಅದು ನೋಡಿ, ಒಳ್ಳೆ ನೋಡಕ್ಕೆ ಒಳ್ಳೆ ಮೊಸಳೆ ತರ ಇದೆ. ಇದು ಕ್ಯಾಟ್ ಫಿಶಾ?
ಹ್ಮ್ ಬಾ ಕೇಳಿಸಿದೆ ಗೊತ್ತಾ? ಬುಲೆಟ್ ಹೋದ್ರೆ ಆರೆ ಇಲ್ಲಿ ಫಿಶ್ ಇಲ್ಲಿ ಬಿಡಲ್ಲ ಅಂತಾರೆ. ಆ ಫಿಶ್ ಅಂತ
ಬುಲೆಟ್ ಬಿದ್ರು ಏನಾಗಲ್ವಾ?
ಹ್ಮ್
ಇದೆಷ್ಟು ದೊಡ್ಡದಿದೆ ನೋಡು. ಬಾ, ನಮ್ಮ ಅಣ್ಣಂದಿರು ಬಂದಿದ್ರೆ ನೋಡ್ಬೋದಿತ್ತೆಲ್ಲ, ಸುಮ್ಮನೆ ಮಿಸ್ ಮಿಸ್ ಮಾಡ್ಕೊಂಡ್ರು. ಚೆನ್ನಾಗಿದೆ ಇಲ್ಲಿ ನೋಡೋ ಪ್ಲೇಸ್ ಎಲ್ಲ, ನೋಡೋಕ್ಕೆಲ್ಲ. ಪಿರಾನ, ಬ್ಲ್ಯಾಕ್ ಪಿರಾನ ಅಂತ ಪಿರಾನನೇ ಇದೆಲ್ಲ. ಬಟ್ ಇವ್ರು ಮೂವಿಲಿ ತೋರಿಸೋ ಪಿರಾನ ಬೇರೆ, ಅದಕ್ಕೆ ಇದು ಅದನ್ನ ಶಾರ್ಕ್ ಇರುತ್ತೆ ಅದೊಂಥರ. ಒನ್ಸ್ ಎಕ್ಸಿಟ್ ನೋ ಎಂಟ್ರಿ ಅಂತ ಅಗೇನ್ ನೋಡಲ್ಲಿ, once exit no entry again. Aquarium world ಚೆನ್ನಾಗಿದೆ, ಅಂಡರ್ ವಾಟರ್. ಸೊ ಒಂದು ರೇಂಜಿಗಿದೆ, ಬಟ್ ಚೆನ್ನಾಗಿದೆ ನೋಡ್ಬೋದು. But price three hundred rupees ಒಬ್ಬರಿಗೆ ಜಾಸ್ತಿ ಆಯಿತು. ಅದಾದಮೇಲೆ ಅವ್ರ ಮೀನುಗೆ ಊಟ ಹಾಕೋಕ್ಕೆ ನಮ್ಮ ಹತ್ರನೇ ಕಾಸು ತೆಗೆಸ್ಕೊತಾರೆ, ಫೋರ್ಟಿ ಸೆವೆನ್ ರುಪೀಸು. ಓಕೆ, ಚೆನ್ನಾಗಿದೆ ನೋಡ್ಬೋದು. ಬಟ್ ತ್ರೀ ಹಂಡ್ರೆಡ್ ರುಪೀಸು ಜಾಸ್ತಿ ಆಯಿತು.
ಜಾಸ್ತಿ.
ಆಲ್ಮೋಸ್ಟ್ ಎಲ್ಲ ಥರ ಫಿಶಸ್ ಇದೆ, ಎಲ್ಲ ಥರ ಫಿಶ್ ನೋಡ್ಬೋದು. ತುಂಬ ಇಷ್ಟ ಆಯಿತು.
ಆರ್ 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 ಬಿರಿಯಾನಿ
ವಾಸ ಚೇಂಜ್ ಮಾಡೋದು.
ಯಾಕೆ ಹನುಮಂತ ಪಲಾವ್ ಬೇಡವಾ?
ಅದು ಚೆನ್ನಾಗಿಲ್ಲ, ಇಲ್ಲ ಚೆನ್ನಾಗೈತೆ ಇದು ಕಣ.
ಸೊ ಹನುಮಂತ ಪಲಾವ್ ಬೇಡ ಅಂತ ಅದಕ್ಕೆ ತ್ರಿಬಲ್ ಆರ್ ಬಿರಿಯಾನಿ ತಿನ್ನಕ್ಕೆ ಹೋಗ್ತಾ ಇದೀವಿ.
Rakhi favourite hotel triple R
ನಾನು ಹೇಳಿದ್ ನಾ ತ್ರಿಬಲ್ ಆರ್ ನನ್ನ ಫೇವ್ರೇಟ್ ಅಂತ.
ಫೇವ್ರೇಟ್ ಅವನಿಗೆ, ತುಂಬಾ ಫೇವ್ರೇಟ್.
ಓ, ನಿನ್ ಫೇವ್ರೇಟ್, ತುಂಬಾ ಫೇವ್ರೇಟ್.
ನಾನು ಫಸ್ಟ್ ಫಸ್ಟ್ ಟೈಮ್ ಹೋಗ್ತಾರೆ ತ್ರಿಬಲ್ ಆರ್ ನಾನು.
ಇವ್ರದ್ದು ಒಂಚೂರು ಹೇಳ್ಬಿಡೋಣ ನಮ್ಮ ಆಟ ಅವ್ರದ್ದು ಆಟ ಒಂದೊಂದು.
ಕಮಿಟ್ಮೆಂಟ್ಗಳು ಜಾಸ್ತಿ ಜಾಸ್ತಿ ಇಲ್ಲ ಸ್ವಾಮಿ, ನಮ್ಗೆ ಬರ್ತಾ ಇರೋದು ಏನಕ್ಕೂ ಇದಾಗ್ತಾ ಇಲ್ಲ.
ಹಾಯ್ ಫ್ರೆಂಡ್ಸ್, ನೋಡಿ ಶೇರ್ ಆಟೋದಲ್ಲಿ ಮೈಸೂರಿಗೆ ಹೋಗ್ತಾ ಇದೀವಿ. ಮೈಸೂರಲ್ಲಿ ಓಡಾಡ್ತಾ ಇದೀವಿ, ಅದು ಖುಷಿ ನನಗೆ.
ಒಂದು ತಿಂಗಳು ಇನ್ಸೆಂಟಿವ್ ಏನಾರು ಹೋಗ್ಬಿಟ್ರೆ ಸ್ವಾಮಿ ಹೆವಿ ಟೈಟ್ ಆಗ್ಬಿಡುತ್ತೆ, ಅದು ಪ್ರಾಬ್ಲಮ್ ಆಗ್ತಾ ಇರೋದು.
ನಮ್ಮ ಮೈಸೂರು ನಮ್ಮ ಹೆಮ್ಮೆ. ಅಣ್ಣ ಇದಾರೆ ನೋಡಿ, ಅಣ್ಣನ್ ತೋರ್ಸೋ. ಇವ್ರು ಇದಾರಲ್ಲ, ತುಂಬಾ ಒಳ್ಳೆ ಮನುಷ್ಯ.
ಲಾಸ್ಟ್ ಬಂದು ಒಂದೇ ತಿಂಗಳು ನೋಡಿ ಬರೀ ಇಪ್ಪತ್ಮೂರು ಸಾವಿರ ಬಂತು, ಓಕೆನಾ?
ಐದಾರು ಜನ ಬೆಂಗಳೂರಲ್ಲಿ ಹಾಕ್ರಿ ಅಂದ್ರಿ, ಯಾರ್ ಹಾಕ್ತಾರೆ ಹೇಳ್ರಿ?
ಇಪ್ಪತ್ತು ಸಾವಿರ ರೂಪಾಯಿ ನನಗೆ.
ಐದಾರು.
Hotel R R.
Thanks ಅಣ್ಣ.
ಹನುಮಂತು ಪಲಾವ್ ಚೆನ್ನಾಗಿರಲ್ಲ ಅಂತ ನನ್ನ ಫ್ರೆಂಡ್ ಹೇಳಿದ್ರು, ಅದಕ್ಕೆ ಹನುಮಂತು ಪಲಾವ್ ಕ್ಯಾನ್ಸಲ್ ಮಾಡಿ ನನ್ನ ಫ್ರೆಂಡ್ ಮಾತು ಕೇಳಿ ಸೊ ತ್ರಿಬಲ್ ಆರಿಗೆ ಬಂದಿದ್ದೀವಿ ಬಿರಿಯಾನಿ ತಿನ್ನೋಕ್ಕೆ. ನೋಡಿ ನಾವು ಫ್ರೆಂಡಿಗೆ ಎಷ್ಟು ವ್ಯಾಲ್ಯೂ ಕೊಡ್ತೀವಿ ಅಂತ.
ಅಯ್ಯೋ, ಕ್ಯೂ ನಿಂತವ್ರಲ್ಲ ರಕಿ, ಊಟ ಮಾಡಿಸ್ತೀಯ ಇಲ್ವಾ ಇಲ್ಲಿ?
ಬಾ ಹೋಗೋಣ ತಿನ್ನೋಣ.
ಕ್ಯೂ ನಿಂತವ್ರೆ ಅಂದ್ರೆ ಏನ್ ಮಾಡ್ತೀಯಾ?
ಇಲ್ಲ ಬ್ರೋ, ಒಳಗೆ ಹೋಗ್ತಾವ್ರಷ್ಟೇ.
Hello, we have only one hour time bro.
It's okay bro. Triple R special biryani. Guys, biryani ತಿನ್ಕೊಂಡು ಸೀದಾ ಬೇಗ ಟ್ರೈನ್ ಹತ್ರ ಬಂದ್ವಿ, ಯಾಕಂದರೆ ನಾಲ್ಕು ಕಾಲಿಗೆ ಟ್ರೈನ್ ಇತ್ತು. ಈಗ ಆಲ್ರೆಡಿ ನಾಲ್ಕು ಐದು ಬೇಗ ಬಂದ್ವಿ, ಟ್ರೈನ್ ಬಂದಿತ್ತು, ಕುತ್ಕೊಂಡಿದೀವಿ. ಸೊ ಇವಾಗ ತ್ರಿಬಲ್ ಆರ್ದು ರಿವ್ಯೂ ಹೆಂಗಿದೆ ಕೇಳೋಣ.
ಏನಪ್ಪಾ ಡಾಕ್ಟರ್ ರಾಜ್ಕುಮಾರ್,
ಇಲ್ಲ, ನಾನೇ Vishnuvardhan, doctor Rajkumar ಅಲ್ಲ.
what are you doing? ಹೌದಾ, ಒಳ್ಳೇದಾಗ್ಲಿ.
Thank you.
ನಿಮ್ಮಂತ ಆಶೀರ್ವಾದ ಬೇಕು ನಮ್ಗೆ.
ಸೊ ತ್ರಿಬಲ್ ಆರಲ್ಲಿ ಬಿರಿಯಾನಿ ಹೆಂಗಿತ್ತು ಮತ್ತು ಇವತ್ತಿನ ಜರ್ನಿ ಹೆಂಗಿತ್ತು ನಮ್ಮ ಬ್ರದರಿಗೆ ಕೇಳೋಣ. ಹೇಳಿ ಬ್ರೋ,
ಸೂಪರ್ ಆಗಿತ್ತು
ಏನು
triple R biryani.
Journey Chamundi Betta?
Triple R full form ಹೇಳ ಹೋಗ್ಲಿ ನಿನಗೆ, ಬೇಡವಾ?
ಬೇಡ, ನಿಂಗೆ ಬೇಕಾಗಿಲ್ಲ.
ಓಕೆ, ಕೇಳಿದ್ರೆ ನಾನು ಹೇಳ್ತಿದ್ದೆ.
ಹಾಂ ಹೇಳು ಸಾಕು. ಓಕೆ,
ಓಕೆ, ಬಟ್ ಓಕೆ ಚೆನ್ನಾಗಿತ್ತು. It was very good. Four O clock ಎದ್ದು ಒಂದು ಫ್ರೆಶ್ ಮೈಂಡಲ್ಲಿ ಬಂದು ದೇವ್ರ ದರ್ಶನ ಮಾಡಿ ಒಳ್ಳೆ ಬಿರಿಯಾನಿ ತಿಂದು ಮಸ್ತಾಗಿ.
ಈಗ ಯಾರು ಕೇಳಿದ್ರು
ಅದು ನಿನ್ನ ಫೇವ್ರೇಟ್ ಹೋಟ್ಲು ಬೇಕು ಅಂತ ಅಂದಿದ್ದೆ, ತ್ರಿಬಲ್ ಆರ್ ಅಂತಾನೆ ಅಂದೆ. ಅದೇ ಹೋಟ್ಲಿಗೆ ಬಂದ್ವಿ, ಹೆಸರು ಬರ್ಸಿ ಊಟ ಮಾಡಿದ್ವಿ.
ಅವ್ನಿಗೆ ಹೆಸರೇ ಗೊತ್ತಿರಲ್ಲ
ನಾನು ಯಾವಾಗ ತ್ರಿಬಲ್ ಆರ್ ನನ್ನ ಫೇವ್ರೇಟ್ ಅಂದೆ?
ನೀನೇ ಬೆಳಿಗ್ಗೆ ಹೇಳಿದ್ದೆ ನನಗೆ ತ್ರಿಬಲ್ ಆರ್ ಅಂದ್ರೆ favourite ಅಂತ.
ಅಯ್ಯೋ ಸರಿ, thank you bro.
Full ಸುಸ್ತಾಗ್ಬಿಟ್ಟಿದೀನಿ ರಾಕಿ, ನಾ ಏನ್ ಹೇಳಿ ಹೇಳು.
ಸಾಕು ನೀನು
Triple R biryani was super amazing.
ನೀನು ಆಟೋದಲ್ಲಿ ಹೇಳಿದ್ರೆ ಬೇಜಾನಾಯ್ತು. ಹಾಂ,
Triple R ಬಿರಿಯಾನಿಗೆ ಒಂದು ಫೈವ್ ಸ್ಟಾರ್ ಕೊಡ್ತಾನೆ. ಫೈವ್ ಸ್ಟಾರಾ? ಹಾ, ಸಿಕ್ಸ್ ಇದ್ರೆ ಸಿಕ್ಸ್ ಕೊಟ್ಬಿಡಿ.
ಸೊ ಚಾಮುಂಡೇಶ್ವರಿ ತಾಯಿ ದರ್ಶನ ಚೆನ್ನಾಗಾಯಿತು. ಆ್ಯಂಡ್ ಅಕ್ವೇರಿಯಂ ಇವ್ರು ಬರಲಿಲ್ಲ, ನಾನು ರಾಹುಲ್ ಅನ್ನೋದೇ, ಅದು ಸೂಪರ್ ಆಗಿತ್ತು. ಆ್ಯಂಡ್ ತ್ರಿಬಲ್ ಆರ್ ಬಿರಿಯಾನಿ ಕೂಡ ಸಖತ್ತಾಗಿತ್ತು. ಎಲ್ಲ ಮಸ್ತ್ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿತ್ತು. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
ದಯವಿಟ್ಟು ಮರಿಬೇಡಿ.
ಬಾಯ್.
ಬೆಂಗಳೂರಲ್ಲಿ ಕ್ಲೋಸ್ ಮಾಡೋದಲ್ಲ ಶಿಷ್ಯ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.